ಶ್ರೀ ಗುರುಭ್ಯೋ ನಮಃ. ಹರ ಓಂ. ಏನಪ್ಪ ಅಂತೇಳಿದ್ರೆ ಏಕಾದಶಿ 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 ತಿಥಿ ಬರ್ತಾ ಹೋಗುತ್ತೆ. ಅಂದರೆ ಅಮಾವಾಸ್ಯೆ ಆದ 11ನೇ ತಿಥಿ, it means Ekadashi. ಪೌರ್ಣಮಿಯಾದ 11ನೇ ದಿನ ಏಕಾದಶಿ. It means ಎರಡು ಥರದಲ್ಲಿ ಬರುತ್ತೆ, ಒಂದು ಶುಕ್ಲ ಪಕ್ಷದ ಏಕಾದಶಿ, ಒಂದು ಕೃಷ್ಣ ಪಕ್ಷದ ಏಕಾದಶಿ. ಈ ಶುಕ್ಲ ಪಕ್ಷದ ಏಕಾದಶಿಯನ್ನು ತುಂಬ ವಿಶೇಷವಾಗಿ ಹೇಳಲಾಗುತ್ತೆ, ಕೃಷ್ಣ ಪಕ್ಷದ ಏಕಾದಶಿಯನ್ನು ವಿಶೇಷವಾಗಿ ಹೇಳಲಾಗುತ್ತೆ. ಆದರೆ ಶುಕ್ಲ ಪಕ್ಷದ ಏಕಾದಶಿ ತುಂಬ ಸ್ಟ್ರಾಂಗ್. ಏಕಾದಶಿ ತಿಥಿ, ಏಕಾದಶಿ ತಿಥಿಗೆ ಅಧಿಪತಿ ಬಂದು ವಿಷ್ಣು ಮತ್ತು ಶಿವ ಇಬ್ಬರೂ ಆಗಿರ್ತಾರೆ. ಶಿವ ಮತ್ತು ವಿಷ್ಣು ಇಲ್ದಲೇ ಇರೋ ಜಾಗ ಯಾವುದೂ ಇಲ್ಲ. ಶಿವ ಏಕಾದಶಿ ತಿಥಿ ದಿನ ಸಾಧ್ಯವಾದರೆ ಯಾರು ಏಕಾದಶಿ ತಿಥಿ ದಿನ ಜನನವಾಗಿರ್ತಾರೋ ಮತ್ತು ಒಳ್ಳೆ ಪುತ್ರ ಮತ್ತು ಆಯುಷ್ಯ ಫಲ ಬೇಕಾಗಿರ್ತಕ್ಕಂಥ ಪುತ್ರನನ್ನು ಅರಸ್ತಾ ಇರ್ತಾರೋ ಆ ದಿನ ಶಿವನ ದೇವಸ್ಥಾನದಲ್ಲಿ ಏಕಾದಶ ರುದ್ರಾಭಿಷೇಕ ಮಾಡಿಸಿ, ಭಸ್ಮಾರ್ಚನೆ ಬಿಲ್ವಾರ್ಚನೆ ಮಾಡಿಸಿ, ಪಂಚಾಮೃತ ಅಭಿಷೇಕನ ಮಾಡಿಸ್ಕೊಂಡು ಬಂದಿದ್ದೆ ಆದರೆ ನೀವು ಶೈವ ಪಂಥದವ್ರಿಗೆ ಕ್ಲಿಯರ್ ಆಗುತ್ತೆ. ವಿಷ್ಣು ಪಂಥದವರು ಏಕಾದಶಿ ತಿಥಿ ದಿನ ಲಕ್ಷ್ಮೀನಾರಾಯಣರ ದೇವಸ್ಥಾನಕ್ಕೆ ಹೋಗಿ ಒಂದು ವಿಷ್ಣು ಸಹಸ್ರನಾಮ ಪೂಜೆ, ಪಂಚಾಮೃತ ಅಭಿಷೇಕ ಮಾಡಿಸಿ, ವಿಷ್ಣುವಿಗೆ ತುಳಸಿ ಹಾರನ ಅರ್ಪಣೆ ಮಾಡಿ ಹೋಗಿ ಶೈವ ಪಂಥದವ್ರು ಮಾಡ್ಕೊಂಬಂದ್ರೆ 100% ಆಯುಷ್ಯ ಫಲ ಇರ್ತಕ್ಕಂಥ ಪುತ್ರ ಪ್ರಾಪ್ತಿಯಾಗತ್ತೆ. ಅದರಲ್ಲಿ ತುಂಬ ವಿಶೇಷವಾಗಿ ಹೇಳಿದ್ದಾನೆ, ಏಕಾದಶಿ ತಿಥಿಯಲ್ಲಿ ವ್ರತ ಆಚರಣೆ ಮಾಡೋದಕ್ಕೆ ಪುರುಷ ಮತ್ತು ಸ್ತ್ರೀಗೆ ಇಬ್ರಿಗೂ ಅರ್ಹತೆ ಇದೆ. ಪುರುಷ 8ನೇ ವಯಸ್ಸಿನಿಂದ 80ನೇ ವಯಸ್ಸಿನ ತನಕನೂ ಕಂಪಲ್ಸರಿ ಮಾಡ್ಬೋದು. 8ನೇ ವಯಸ್ಸಿಗಿಂತ ಮುಂಚಿತವಾಗಿ ವ್ರತ ಆಚರಣೆ ಮಾಡುವಂತಿಲ್ಲ, ಆದರೆ ಉಪವಾಸ ವ್ರತನ ಆಚರಣೆ ಮಾಡಬೇಕು. ಹೆಣ್ಮಕ್ಳು ಮಾಡುವಂಥವ್ರು ಮದುವೆ ಆಗಕ್ಕಿಂತ ಮುಂಚಿತವಾಗಿ ಮಾಡಿದ್ರೆ ತಂದೆಯ ಆಜ್ಞೆ ಪಡಿಲೇಬೇಕು. ವಿವಾಹದ ತದನಂತರ ಆದರೆ ತಾಯಿಯ ಇದು ಗಂಡನ ಆಜ್ಞೆ ಪಡಿಲೇಬೇಕು. ಈ ಗಂಡನ ಆಜ್ಞೆ ಮತ್ತು ತಂದೆಯ ಆಜ್ಞೆ ಪಡೆದಲ್ಲ ಏನಾರು ವ್ರತ ಏನಾರು ಆಚರಣೆ ಮಾಡಿದ್ರೆ ಪತಿಯ ಆಯುಷ್ ಫಲ ಕಡಿಮೆ ಆಗ್ತಾ ಹೋಗುತ್ತೆ, ನರಕ ಪ್ರಾಪ್ತಿಯಾಗುತ್ತೆ ಅಂತ ಮೂಲ ಗ್ರಂಥಗಳ ಪ್ರಕಾರ ಹೇಳಿದ್ದಾರೆ. ಆದಷ್ಟು ಸಾಧ್ಯವಾದರೆ ಆದಷ್ಟು ಆಯುಷ್ ಫಲ ಇರ್ತಕ್ಕಂಥ ಹುಡುಗನನ್ನ ಬಯಸುವಂಥವ್ರು ಈ ವ್ರತ ನಿಯಮಾದಿಗಳನ್ನು ಕರೆಕ್ಟಾಗಿ ಆಚರಣೆ ಮಾಡಿ. ಯಾವುದೇ ಪಂಥದವ್ರು ಮಾಡಬೇಕು, ವೈಷ್ಣವ ಪಂಥದವ್ರು ಮಾಡಬೇಕು, ಶಿವ ಪಂಥದವ್ರು ಮಾಡಬೇಕು, ಆ ಥರದ್ದು ಯಾವುದೋ ಉಲ್ಲೇಖ ಯಾವ ಗ್ರಂಥದಲ್ಲಿ ಬರ್ದಿಲ್ಲ. ನಿಮ್ಮ ನಿಮ್ಮ ಉಲ್ಲೇಖಗಳಿಗೆ ಅನುಸಾರವಾಗಿರುತ್ತೆ. ಶೈವ ಪಂಥ ಅನ್ನೋದು ಶಿವನ ಆರಾಧಕರು ಶೈವ ಪಂಥ ಮಾಡ್ಕೊಂಡಿರ್ತಾರೆ, ವಿಷ್ಣು ಆರಾಧಕರು ವಿಷ್ಣು ಪಂಥ ಮಾಡ್ಕೊಂಡಿರ್ತಾರೆ. ಶಿವನನ್ನೇ ಆರಾಧಿಸಿ, ವಿಷ್ಣುನೇ ಆರಾಧಿಸಿ, it means ಲೋಕ ಪ್ರಕೃತಿ ಎಲ್ಲರನ್ನೂ ಆರಾಧಿಸೋದು ತುಂಬ ಒಳ್ಳೆಯದೇ. ಎಲ್ಲ ದೈವವನ್ನು ಆರಾಧಿಸಿ, ಇದರಲ್ಲಿ ಜಾತೀಯತೆ ಮೇಲು ಕೀಳು ಆ ಥರದ್ದು ಯಾವುದು ಮನೋಭಾವನೆ ಇಲ್ಲ. ವ್ರತನ ಆಚರಣೆ ಮಾಡೋದ್ರಿಂದ ಇದು ಮನುಷ್ಯನಿಗೆ ವೃದ್ಧಿ ಆಗ್ತಾ ಹೋಗುತ್ತೆ. ಆ ತಿಥಿ ದಿನ ಫಲನ ಪಡ್ಕೋಬಹುದು ಅಂತ ಇದೆ. ಆದಷ್ಟು ಫಾಲೋಅಪ್ ಮಾಡಿ.